ನಾವು ಪ್ರತಿದಿನ ಹಾಕೋ ಬಟ್ಟೆಗಳ ಹಿಂದೆ ಒಂದು ಜ್ಯಾಮಿತಿಯ ಲೆಕ್ಕಾಚಾರನೆ ಅಡಗಿದೆ ಅಂತ ಗೊತ್ತಾ? ಹೌದು, ಇವತ್ ನಾವು ಅದರ ಹಿಂದಿರೋ ರಹಸ್ಯವನ್ನೇ ನೋಡೋಣ. ಇದು ಬರೀ ಕಲೆ ಅಲ್ಲ, ಇದೊಂದು ವಿಜ್ಞಾನ ಕೂಡ. ಹಾಗಿದ್ರೆ ಈ ಜ್ಯಾಮಿತಿಯ ಆಟ ಅದು ಹೇಗೆ ಕೆಲ್ಸ ಮಾಡುತ್ತೆ? ಬನ್ನಿ, ಒಂದು ಸರಳವಾದ ಪ್ರಶ್ನೆಯೊಂದಿಗೆ ನಮ್ಮ ಈ ಪಯಣವನ್ನ ಶುರು ಮಾಡೋಣ. ಎಲ್ಲದಕ್ಕೂ ಆರಂಭ ಇಲ್ಲಿದೆ. ಕಾಗದದ ಮೇಲೆ ಬಿಡಿಸಿದ ಒಂದು ಚಪ್ಪಟೆಯಾದ ನಕ್ಷೆ. ನೋಡೋಕೆ ಯಾವುದೋ ಗಣಿತದ ಲೆಕ್ಕಾತರ ಕಾಣಿಸ್ತಿದೆ ಅಲ್ವಾ? ಇದು ನಮ್ಮ ಒಗಟಿನ ಮೊದಲ ತುಣುಕು ಅಂತಾನೆ ಹೇಳ್ಬೋದು. ಹೀಗಿರೋ ಒಂದು ಚಪ್ಪಟೆಯಾದ ಕಾಗದದ ತುಂಡು ನಮ್ಮ ದೇಹಕ್ಕೆ ಸರಿಯಾಗಿ ಹೊಂದುವಂಥ ಒಂದು ಬಟ್ಟೆಯಾಗಿ ಹೇಗೆ ತಾನೇ ಬದಲಾಗುತ್ತೆ? ನಿಜಕ್ಕೂ ಕುತೂಹಲಕಾರಿಯಲ್ವಾ? ಮತ್ತು ಉತ್ತರ ಇಲ್ಲಿದೆ ನೋಡಿ. ಆ ಟೂ ಡಿ ಕಾಗದ ನಮ್ಮ ದೇಹಕ್ಕೆ ಎಷ್ಟು ಅಂದವಾಗಿ ಹೊಂದಿಕೊಳ್ಳುವ ತ್ರೀ ಡಿ ಉಡುಪಾಗಿ ಬದಲಾಗಿದೆ. ಈ ರೂಪಾಂತರ ಇದೆಯಲ್ಲ, ಇದೇ ನಿಜವಾದ ಸವಾಲು. ಇದರ ಹಿಂದಿರುವ ಆ ಜಾಮಿತಿಯ ಜಾದು ಏನು ಅಂತ ಈಗ ನೋಡೋಣ. ಹಾಗಿದ್ರೆ ಈ ಒಗಟನ್ನ ಬಿಡಿಸೋಕೆ ಒಂದು ಮೂಲಭೂತ ಕೀಲಿಯಿದೆ. ಬನ್ನಿ, ಈಗ ಅದನ್ನೇ ಕಂಡ್ಹಿಡಿಯೋಣ. ನೋಡಿ, ನಮ್ಮ ಈ ಕಥೆಯ ಹೀರೋನೇ ಈ ಬೇಸಿಕ್ ಬ್ಲಾಕ್, ಅಂದ್ರೆ ಮೂಲ ಮಾದರಿ ವಿನ್ಯಾಸ. ಯಾವುದೇ ಸ್ಕರ್ಟ್ ಆಗ್ಲಿ, ಪ್ಯಾಂಟ್ ಆಗ್ಲಿ, ಅದನ್ನ ಡಿಸೈನ್ ಮಾಡೋಕೆ ಬೇಕಾದ ಅಡಿಪಾಯನೇ ಇದು. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಫ್ಯಾಷನ್ ಪ್ರಪಂಚದ ಅರ್ಧ ರಹಸ್ಯವನ್ನ ಭೇದಿಸಿದ ಹಾಗೇನೆ. ನೋಡಿ, ಈ ನಕ್ಷೆ ಅಂದ್ರೆ ಬರೀ ಗೆರೆಗಳಲ್ಲ, ಇದು ನಮ್ಮ ದೇಹದ ಅಳತೆಗಳ ಒಂದು ಪ್ರತಿರೂಪ. ಸೊಂಟ, ಹಿಪ್ಸು ಮತ್ತೆ ನಮ್ಗೆ ಬೇಕಾದ ಉದ್ದ, ಈ ಎಲ್ಲ ಪ್ರಮುಖ ಅಳತೆಗಳನ್ನ ಬಳಸಿ ಇದನ್ನ ತಯಾರಿಸಲಾಗುತ್ತೆ. ಇಲ್ಲಿರೋ ಪ್ರತಿಯೊಂದು ಗೆರೆ ಕೂಡ ದೇಹದ ಒಂದು ನಿರ್ದಿಷ್ಟ ಅಳತೆಯನ್ನೇ ಪ್ರತಿನಿಧಿಸುತ್ತೆ. ಆ ಅಳತೆಗಳನ್ನೆಲ್ಲ ಕಾಗದದ ಮೇಲೆ ಈ ರೀತಿ ಚಿತ್ರಿಸಿದಾಗ ನಮ್ಗೆ ಸಿಗೋದೇ ಈ ಬೇಸಿಕ್ ಬ್ಲಾಕ್. ನೋಡೋಕೆ ಸಿಂಪಲ್ ಆಗಿ ಕಾಣಿಸಿದ್ರೂ ಪ್ರತಿಯೊಂದು ಡಿಸೈನ್ಗೂ ಇದೇ ಅಡಿಪಾಯ. ಎಲ್ಲಾ ಕ್ರಿಯೇಷನ್ಗಳು ಶುರುವಾಗೋದೇ ಇಲ್ಲಿಂದ. ಸರಿ, ಹಾಗಾದ್ರೆ ಈ ಚಪ್ಪಟೆಯಾದ ಆಕಾರವನ್ನ ಒಂದು ತ್ರೀ ಡಿ ಶೇಪಾಗಿ ಪರಿವರ್ತಿಸೋಕೆ ಬಳಸುವ ಮೊದಲ ಪ್ರಮುಖ ತತ್ವ ಯಾವ್ದು ಅಂತ ನೋಡೋಣ. ಈ ಮೂಲ ಡಿಸೈನ್ನಲ್ಲಿರೋ ಸಣ್ಣ ತ್ರಿಕೋನಗಳನ್ನ ಗಮನಿಸಿದ್ರಾ? ಇವುಗಳನ್ನೇ ಡಾಟ್ಸ್ ಅಂತ ಕರೆಯೋದು. ನೋಡೋಕೆ ಚಿಕ್ಕದಾಗಿ ಕಾಣಿಸಿದ್ರೂ ಬಟ್ಟೆಗೆ ಶೇಪ್ ಕೊಡೋದ್ರಲ್ಲಿ ಇವುಗಳ ಪಾತ್ರ ತುಂಬಾನೇ ದೊಡ್ಡದು. ಡಾಟ್ ಅಂದ್ರೆ ಏನಿಲ್ಲ, ಹೆಚ್ಚುವರಿ ಬಟ್ಟೆಯನ್ನ ತೆಗೆದುಹಾಕೋಕೆ ಮಾಡೋ ಒಂದು ಸಿಂಪಲ್ ಫೋಲ್ಡ್ ಅಷ್ಟೇ. ಈ ಫೋಲ್ಡ್ ಮಾಡಿ ಹೊಲ್ದಾಗ ಫ್ಲಾಟ್ ಆಗಿದ್ದ ಬಟ್ಟೆ ಸೊಂಟ ಮತ್ತೆ ಹಿಪ್ಸ್ನ ಕರ್ವ್ಗೆ ತಕ್ಕ ಹಾಗೆ ಬಾಗುತ್ತೆ. ಇದು ನಿಜಕ್ಕೂ ಒಂದು ಜಾಣ್ಮೆಯ ತಂತ್ರ ಅಲ್ವಾ? ಸರಿ, ಬಟ್ಟೆಗೆ ಸರಿಯಾದ ಶೇಪ್ ಕೊಟ್ಟಾಯ್ತು. ಈಗ ಅದಕ್ಕೆ ಒಂದು ಹರವು ಅಂದ್ರೆ ಫ್ಲೇರ್ ಮತ್ತೆ ಒಂದು ಚಲನೆಯನ್ನ ಕೊಡೋಕೆ ಡಿಸೈನರ್ಗಳು ಇನ್ನೊಂದು ತಂತ್ರವನ್ನ ಬಳಸ್ತಾರೆ.
ಆ ತಂತ್ರದ ಹೆಸರೇ ಸ್ಲ್ಯಾಶ್ ಮತ್ತು ಸ್ಪ್ರೆಡ್. ಹೆಸರು ಕೇಳೋಕೆ ಸ್ವಲ್ಪ ಟೆಕ್ನಿಕಲ್ ಅನ್ಸಿದ್ರೂ ಇದು ತುಂಬಾನೇ ಸಿಂಪಲ್. ಮೊದಲಿಗೆ ಆ ಬೇಸಿಕ್ ಬ್ಲಾಕ್ ತಗೋಬೇಕು. ಅದನ್ನ ಕೆಳಗಿಂದ ಸೊಂಟದ ಕಡೆಗೆ ಕತ್ತರಿಸ್ಬೇಕು, ಅಂದ್ರೆ ಸ್ಲ್ಯಾಶ್ ಮಾಡಬೇಕು. ಆಮೇಲೆ ಆ ತುಂಡುಗಳನ್ನ ಒಂದು ಫ್ಯಾನ್ ಓಪನ್ ಮಾಡಿದ ಹಾಗೆ ದೂರ ಸರಿಸ್ಬೇಕು, ಅಂದ್ರೆ ಸ್ಪ್ರೆಡ್ ಮಾಡಬೇಕು. ಕೊನೆಗೆ ಆ ದೂರ ಸರಿಸಿದ ತುಂಡುಗಳನ್ನ ಸೇರಿಸಿ ಒಂದು ಹೊಸ ಹೆಮ್ಲೈನ್, ಅಂದ್ರೆ ಕೆಳಗಿನ ಅಂಚನ್ನ ರಚಿಸಬೇಕು. ಅಷ್ಟೇ. ನೋಡಿ, ಇಲ್ಲಿ ಯಾವುದೇ ಬದಲಾವಣೆ ಮಾಡದೇ ಇರೋ ಆ ಒರಿಜಿನಲ್ ನೀಲನಕ್ಷೆ ಏನಿದೆ, ಅದು ಒಂದು ಸಿಂಪಲ್ ಸ್ಟ್ರೇಟ್ ಸ್ಕರ್ಟ್ ಅನ್ನು ತಯಾರು ಮಾಡುತ್ತೆ. ಆದ್ರೆ ಈಗ ನೋಡಿ, ಅದೇ ಬೇಸಿಕ್ ಬ್ಲಾಕ್ ಮೇಲೆ ನಾವೀಗಷ್ಟೇ ಕಲಿತ ಸ್ಲ್ಯಾಶ್ ಮತ್ತು ಸ್ಪ್ರೆಡ್ ತಂತ್ರವನ್ನ ಬಳಸಿದ್ರೆ ಏನಾಗುತ್ತೆ? ಆ ಸ್ಟ್ರೇಟ್ ಸ್ಕರ್ಟ್ ಒಂದು ಕ್ಲಾಸಿಕ್ ಎ ಲೈನ್ ಸ್ಕರ್ಟ್ ಆಗಿ ಬದಲಾಗುತ್ತೆ. ಯೋಚನೆ ಮಾಡಿ, ಒಂದೇ ಒಂದು ಸಣ್ಣ ಬದಲಾವಣೆ, ಆದ್ರೆ ಸ್ಟೈಲೇ ಪೂರ್ತಿ ಚೇಂಜ್. ಈ ತಂತ್ರದ ಪವರ್ ನೋಡಿ. ಅದೇ ಡಿಸೈನನ್ನ ಪೂರ್ತಿಯಾಗಿ, ಅಂದ್ರೆ ಮ್ಯಾಕ್ಸಿಮಮ್ ಆಗಿ ಸ್ಪ್ರೆಡ್ ಮಾಡಿದ್ರೆ ನಮಗೊಂದು ಫುಲ್ ಸರ್ಕಲ್ ಸ್ಕರ್ಟ್ನ ಆಕರ್ಷಕ ಶೇಪ್ ಸಿಗುತ್ತೆ. ಒಂದೇ ಮೂಲ ತತ್ವ, ಆದ್ರೆ ಅದರಿಂದ ಇಷ್ಟೊಂದು ಬೇರೆ ಬೇರೆ ಸ್ಟೈಲ್ಗಳು. ಅದ್ಭುತ ಅಲ್ವಾ? ಸರಿ, ಈ ತತ್ವಗಳೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ಈ ಕೆಲವೇ ಕೆಲವು ತತ್ವಗಳು ಒಟ್ಟಾಗಿ ಸೇರಿ ನಮ್ಮ ಇಡೀ ವಾರ್ಡ್ರೋಬನ್ನೇ ಹೇಗೆ ರಚಿಸ್ತವೆ ಅಂತ ನೋಡೋಣ ಬನ್ನಿ. ಈ ಡಾಟ್ಗಳು, ಸ್ಲ್ಯಾಶ್ಗಳು, ಸ್ಪ್ರೆಡ್ಗಳು ಇವೆಲ್ಲ ಫ್ಯಾಷನ್ ಡಿಸೈನ್ ಜಗತ್ತಿನ ಬಿಲ್ಡಿಂಗ್ ಬ್ಲಾಕ್ಸ್ ಇದ್ದ ಹಾಗೆ. ಈಗ ಇವುಗಳನ್ನೇ ಬಳಸ್ಕೊಂಡು ಡಿಸೈನರ್ಗಳು ಇನ್ನೂ ಕಾಂಪ್ಲೆಕ್ಸ್ ಮತ್ತೆ ಕ್ರಿಯೇಟಿವ್ ಆದ ಸ್ಟೈಲ್ಗಳನ್ನ ಹೇಗೆ ರಚಿಸ್ತಾರೆ ಅಂತ ನೋಡೋಣ. ಉದಾಹರಣೆಗೆ, ಅದೇ ಸ್ಲ್ಯಾಶ್ ಮತ್ತು ಸ್ಪ್ರೆಡ್ ತತ್ವವನ್ನ ಬಳಸಿ ಬಟ್ಟೆಗೆ ವಾಲ್ಯೂಮ್ ಸೇರಿಸಿ ಈ ರೀತಿ ಸುಂದರವಾದ ಲೇಯರ್ಗಳು ಮತ್ತು ರಫಲ್ಸ್ಗಳನ್ನ ಸೃಷ್ಟಿಸಬಹುದು. ಹಾಗೆಯೇ ಆ ನೀಲನಕ್ಷೆಗೆ ಅಗಲವನ್ನು ಸೇರಿಸೋದ್ರ ಮೂಲಕ ಈ ರೀತಿ ಸ್ಟ್ರಕ್ಚರ್ಡ್ ಪ್ಲೀಟ್ಗಳನ್ನ ಕೂಡ ಮಾಡಬಹುದು. ಎಲ್ಲದಕ್ಕೂ ಮೂಲ ಅದೇ ಬೇಸಿಕ್ ಬ್ಲಾಕ್. ಇಷ್ಟೇ ಅಲ್ಲ, ಆ ಸ್ಲ್ಯಾಶ್ ಮತ್ತು ಸ್ಪ್ರೆಡ್ ವಿಧಾನವನ್ನ ಪೂರ್ತಿ ಬಟ್ಟೆಗೆ ಅಪ್ಲೈ ಮಾಡೋ ಬದಲು ಹೀಗೆ ಬೇರೆ ಬೇರೆ ಪ್ಯಾನೆಲ್ಗಳಿಗೆ ಅಪ್ಲೈ ಮಾಡಿದ್ರೆ ಇನ್ನೂ ಯುನೀಕ್ ಆದ ಫ್ಲೇರ್ಡ್ ಡಿಸೈನ್ಗಳನ್ನ ರಚಿಸಬಹುದು. ಈ ಮೂಲ ತತ್ವಗಳ ಕೆಪಾಸಿಟಿ ನಿಜ್ಗೂ ಅಪಾರ. ಹಾಗಿದ್ರೆ ಪ್ಯಾಂಟ್ಗಳ ಕಥೇನು? ಅದು ಕೂಡ ಆಶ್ಚರ್ಯಕರವಾಗಿ ಸಿಂಪಲ್ ಆಗಿದೆ. ನೋಡಿ, ಸ್ಕರ್ಟ್ ಅಂದ್ರೆ ದೇಹದ ಸುತ್ತ ಬರೋ ಒಂದೇ ನೀಲನಕ್ಷೆ. ಆದ್ರೆ ಪ್ಯಾಂಟ್ಸ್ ಅಂದ್ರೆ ಪ್ರತಿ ಕಾಲಿಗೆ ಒಂದೊಂದ್ರಂತೆ ಎರಡು ನೀಲನಕ್ಷೆಗಳು. ಅವೆರಡನ್ನೂ ಶೇಪ್ ಮಾಡಿ ಒಟ್ಟಿಗೆ ಜೋಡಿಸಲಾಗತ್ತೆ ಅಷ್ಟೇ. ಇಲ್ಲೂ ಕೂಡ ಅದೇ ತತ್ವಗಳೇ ಬಳಕೆಯಾಗೋದು. ಹಾಗಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳಬೇಕಾದ ಮುಖ್ಯ ವಿಷಯ ಏನಂದ್ರೆ, ಪ್ಯಾಟರ್ನ್ ಕಟಿಂಗ್ ಅನ್ನೋದು ಬರೀ ಆಕಾರ ಮತ್ತೆ ರೂಪದ ಒಂದು ಭಾಷೆ. ಇದೊಂದು ಜ್ಯಾಮಿತೀಯ ಸಮಸ್ಯೆಗೆ ಕೊಟ್ಟಿರುವಂತಹ ಒಂದು ಸೊಗಸಾದ ಪರಿಹಾರ. ಸರಿ, ಈಗ ಈ ನೀಲನಕ್ಷೆಗಳ ಹಿಂದಿರೋ ರಹಸ್ಯ ಗೊತ್ತಾದ್ಮೇಲೆ ಮುಂದಿನ ಸಲ ತಮ್ಮ ಬಟ್ಟೆಗಳನ್ನು ನೋಡುವಾಗ ಅದ್ರ ಹಿಂದಿರೋ ಈ ಜ್ಯಾಮಿತಿಯನ್ನ ಗಮನಿಸ್ತಾರಾ? ಖಂಡಿತ ಯೋಚನೆ ಮಾಡುವಂಥ ವಿಷಯ.